ಹುಬ್ಬಳ್ಳಿ ಮಂದಿಗೆ ಈ ಮಂಡ್ಯದ ಗಂಡು ಮಗನ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು ಕಣಣ್ಣ. ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಟೈಗರ್ ಅಷ್ಟು ಚೆನ್ನಾಗಿ ಮಾತಾಡೋಕ್ಕೂ ನನಗಂತೂ ಬರಲ್ಲ.
ಎಲ್ಲರಿಗಿಂತ ಹಿಂದೆ ಸೀಟಲ್ಲಿ ಕೂತ್ಕೊಂಡು ಮಾತಾಡಿದ್ದೆ ಇವರು.
ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತಿಗೆ ಈ ಪಿಕ್ಚರ್ ಆಗಲಿ, ಈ ಪ್ರೊಡಕ್ಷನ್ಗಾಗಲಿ, ಈ ಡೈರೆಕ್ಟ್ರಿಗಾಗಲಿ, ಇಲ್ಲ ನಮ್ಮಣ್ಣ ಇಂಥ ದೊಡ್ಡ ಹೀರೋಗಾಗಲಿ, ನಾವು ಬರ್ದೇ ಇದ್ರೂ ಸಹ ಈ ಸಿನಿಮಾಗೆ ಪ್ರಮೋಷನ್ಗಂತೂ ನಾವು ಬಂದಿಲ್ಲ. ಪ್ರೀತಿಗೋಸ್ಕರ ಇಷ್ಟು ಜನ ನಾವು ಬಂದಿದ್ದೀವಣ್ಣ.
ಹೌದು,
ಅವ್ರು ಕೊಡೋ ಪ್ರೀತಿಗೆ, ಅವ್ರು ಕೊಡೋ ಪ್ರೋತ್ಸಾಹಕ್ಕೆ ನಮ್ಮಲ್ಲಿ ಶಕ್ತಿ ತುಂಬ್ತಾರಲ್ಲ, ಅದೇ ಒಂದು ಶಕ್ತಿಗೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಹುಬ್ಬಳ್ಳಿ ಮಂದಿಯಿಂದ ನನಗೆ ಒಂದೇ ವಿನಂತಿ, ನಾನೇನು ಜಾಸ್ತಿ ಕೇಳಲ್ಲ, ಜಾಸ್ತಿ ಮಾತಾಡೋದಿಲ್ಲ. ನಾನು ನಿಮ್ಮನ್ನೇ ಕೇಳ್ತೀನಿ ಪ್ರಶ್ನೆ, ನೀವು ನನಗೆ ಉತ್ತರ ಕೊಡ್ಬೇಕಾಗತ್ತೆ. ಕೊಡ್ತೀರಾ? ಡಿಸೆಂಬರ್ ಎಂಡ್ಗೆ ಯಾವತ್ತು ಬರುತ್ತೆ ಪಿಕ್ಚರು? ಯಾವತ್ತಣ್ಣ ಪಿಕ್ಚರ್ ಹೆಸರೇನು? ಸಾರಿ, ಹೀರೋ ಯಾರು? ಮತ್ತೊಮ್ಮೆ ಪ್ಲೀಸ್, ಸ್ವಲ್ಪ ಜೋರಾಗಿ.
DBoss.
ನಿಮಗೆ ಚೆನ್ನಾಗಿ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಬಂದಿರೋದು ಒಂದೇ reason, one person, one human, ಒಂದೇ ಸ್ಟ್ರೆಂತ್, ಒಂದೇ ಪ್ರೀತಿ, ನಮ್ಮ ಅಣ್ಣ.
ಕಿಲ್ಲರ್ ಅಂತಿದ್ದಾರೆ ಸರ್. ಕಾಟೇಗ ಕಾಟೇರ.
ನೀವೆಷ್ಟೇ ಸೀನಿಯರ್, ನೀವು ನನಗೆ ಹೇಳ್ಬೋದು ಮಾತಾಡಬೇಡ ಅಂತ, ಅವ್ರ ಕೂಗನ್ನ ಯಾರು ಸೈಲೆಂಟ್ ಮಾಡೋಕ್ಕಾಗಲ್ಲ.
ಓ.
ನಿಮ್ಮ ಪ್ರೀತಿ ಪ್ರೋತ್ಸಾಹ, ಯಾಕಂದ್ರೆ ನನ್ನ ಸಿನಿಮಾನೂ ಬಂತು ಇತ್ತೀಚಿನ ದಿನಗಳಲ್ಲಿ, ಇವನ್ ಸಿನಿಮಾನೂ ಬಂತು, ನಮ್ಮ ಧನ್ವೀರ್ ಸಿನಿಮಾನೂ ಬಂತು. ತಮ್ಮಂದಿರಿಗೆ ಇಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದೀರ, ನಮ್ಮ ಅಣ್ಣನ್ ಯಾವ ರೀತಿ ಗೆಲ್ಸ್ಕೊಡ್ತೀರ ಅದು ನನಗೆ ಚೆನ್ನಾಗಿ ಗೊತ್ತಿದೆ ಬಾಣ. ಸೂಪರ್. ಸೊ ಯಾವತ್ತು ಅಲ್ಲ, ಯಶಸ್ಸು ಬಂತು, ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಇದೇ ಪ್ರೀತಿ ಪ್ರೋತ್ಸಾಹ ಅಣ್ಣನ ಮೇಲೆ ಸದಾಕಾಲ ಇರುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಮ್ಮೇಲೂ ಇರಲಿ ಅಂತ ನಾನು ಸ್ವಲ್ಪ ಕೇಳ್ಕೊಂಡು, ಯಾಕಂದ್ರೆ ಸ್ವಲ್ಪ ಸ್ವಾರ್ಥಿನೂ ಇರಬೇಕಲ್ಲ. Thank you so much Hubballi ಮಂದಿಗೆ. ಟ್ರೇಲರ್ ಈಗಷ್ಟೇ ನೋಡಿದ್ರೆ, ಟ್ರೇಲರ್ ಹೆಂಗಿತ್ತಣ್ಣ ಹೇಳೋಣ? ಟ್ರೇಲರೇ ಇಷ್ಟ ಅಂದಮೇಲೆ ಪಿಕ್ಚರ್ ಯಾವ ಲೆವೆಲ್ಗೆ ಇರುತ್ತೆ ಅಂತ ಗೊತ್ತಾನೆ. Thank you so much. ನಮ್ಮೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಒಂದೆರಡು ಕ್ಷಣ ಮಾತಾಡೋಕ್ಕೂ ಒಂದು ಅವಕಾಶ ಕೊಟ್ಟಿದ್ದೀರಾ. Thank you. ಯಾಕಂದರೆ ನೀವು ಯಾರನ್ನೂ ಮಾತಾಡೋಕೆ ಬಿಟ್ಟಿಲ್ಲ, ನಾವು ಜಾಸ್ತಿ ಮಾತಾಡೋಕೆ ಹೋಗ್ಬಾರ್ದು, ಯಾಕಂದರೆ ಗೊತ್ತು ಒಬ್ಬರ ಮಾತು ಕಾಯ್ತಾ ಇದ್ದೀರಾ ಕಾತ್ರದಿಂದ ಅಂತ.
ನಿಮ್ಮಂಗೆ ನಾವು ಕೂಡ ಇವತ್ತು ನಾವೆಲ್ಲರೂ ಸ್ನೇಹಿತರಾಗೋ, ಅಣ್ಣ ತಮ್ಮಂದಿರಾಗೋ, ಅಭಿಮಾನಿಗಳಾಗೋ ನಾವು ಬಂದಿದ್ದೀವಿ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಸೆಲೆಬ್ರಿಟಿಯಾಗಿ ಬಂದಿದ್ದೀವಿ. ಯಾಕಂದ್ರೆ DBoss ಅಭಿಮಾನಿಗಳೆಲ್ಲ ಸೆಲೆಬ್ರಿಟಿಗಳೇ ನಾವು. ಸೊ ನಾವೆಲ್ಲ ಸೆಲೆಬ್ರಿಟಿಗಳಾಗಿ ಬಂದಿದ್ದೀವಿ. Thank you so much. Trailer ನೋಡಿದ್ದೀರಾ, ಪಿಕ್ಚರ್ನು ನೀವು ಖಂಡಿತವಾಗ್ಲೂ ನೋಡ್ತೀರಾ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಕೋರುತ್ತಾ ನಿಮ್ಮ ಮನೆ ಮಗನಾಗಿ ಈ ಅಭಿಷೇಕ್ ಮಾಡ್ತಾರ ನಮಸ್ಕಾರಗಳನ್ನ ಎಲ್ಲರಿಗೂ. ಹಾಗೆ ಮಾತು ಮುಗಿಸ್ಕೋಕ್ ಮುಂಚೆ ನಮ್ಮ ರಾಕ್ ಅಂಕಲ್, ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್ 2 ವರ್ಷ 3 ವರ್ಷ ಆಯಿತು ಈ ನಿಮ್ಮ ಬ್ಯಾನರಲ್ಲಿ ದೊಡ್ಡ ಸಕ್ಸಸ್ ಆಗಲಿ ಈ ಪಿಕ್ಚರ್ ಅಂತ ನಾನು ನಿಮ್ಗೆ ಆಲ್ the best ಹೇಳ್ತಾ, ಹಾಗೂ ನಮ್ಮ ತರುಣ್ ಸುಧೀರ್ ಜಿ ಎಲ್ಲಿದ್ದಾರೆ?
ಅವ್ರ ಪಾಪ ಡೈರೆಕ್ಷನ್ ಇಲ್ಲೂ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲೇ ಇದ್ದಾರೆ.
ರಾಜ.
ಬರ್ತೀರಾ? ಬರಲ್ವಾ? ಲಾಸ್ಟಿಗೆ ಬರ್ತೀರಾ? ಆಯ್ತು, ಅಲ್ಲೇ ರೀ. ರಾಬರ್ಟ್ ನೋಡಿದೀರಾ, ಚೌಕ ನೋಡಿದೀರಾ, ಈಗ ಕಾಟೇರ ಅಲ್ಲಿ ತರುಣ್ ಅವ್ರ ಕೆಲಸ ಬೇರೆ ರೀತಿ ಬೇರೆ ಲೆವೆಲಲ್ಲಿ ನೋಡ್ತೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಹೇಳಿಲ್ಲ ಅಂದ್ರೆ ತಪ್ಪಾಗತ್ತೆ. Aradhana madam ji, you will be an asset to our industry ಮಾ, ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. Thank you, thank you so much. Okay, God bless you, God bless you also. Malashri ma'am, ತುಂಬ ಅದ್ಭುತವಾಗಿ ಇಬ್ರು ಸ್ಟೆಪ್ ಹಾಕಿದ್ರಿ. ಇವ್ರೇನೋ ಒಂದು ಪ್ಲಾನಲ್ಲಿ ಇದ್ದಾರೆ ನಮ್ಮ ಕೈಲಿ ಡ್ಯಾನ್ಸ್ ಮಾಡ್ಸೋಕ್ಕೆ. ನಮ್ಮ ಅಪ್ಪನಾಡಿಗೂ ನನ್ನ ಕೈಲಂತೂ ಆಗಲ್ಲ. ಅನುಶ್ರೀ ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಿ.
ಹ್ಞೂ ಸರ್, ಡ್ಯಾನ್ಸ್ ಮಾಡ್ತೀನಿ sir.
ಹಾಂ, ನೀವು ಮಾಡಮ್ಮ.
Okay sir, okay sir.
Thank you ಮಾ. okay, ಮತ್ತೊಮ್ಮೆ ಹುಬ್ಬಳ್ಳಿ ಜನಕ್ಕೆ ಎಲ್ಲರಿಗೂ ನಮಸ್ಕಾರ. Thank you, I love you all, thank you so much.